ಇದು ಗೋಪಾಲಕೃಷ್ಣ ದೇವಸ್ಥಾನ. ಇಲ್ಲಿನ ಪ್ರಧಾನ ಅರ್ಚಕರಾದಂತಹ ಡಾಕ್ಟರ್ ಯೋಗೀಂದ್ರ ಭಟ್ ಉಳಿ ಅವರನ್ನು ಸಂದರ್ಶನ ಮಾಡಲು ಇಲ್ಲಿಗೆ ಬಂದಿದ್ದೇವೆ. ಇವರ ಬಗ್ಗೆ ಕಿರು ಪರಿಚಯ. ಡಾಕ್ಟರ್ ಶ್ರೀ ಯೋಗೀಂದ್ರ ಭಟ್ ಉಳಿ, ಹುಟ್ಟೂರು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಉಳಿ ಗ್ರಾಮ. ಉಳಿಯ ಗೋಪಾಲಕೃಷ್ಣ ದೇವಸ್ಥಾನದ ಅರ್ಚಕರು ಮತ್ತು ಗ್ರಾಮದ ಪುರೋಹಿತ ಮನೆತನ. ತಂದೆ ಶ್ರೀ ಮುನ್ನೂರಾಯ ನಾರಾಯಣ ಭಟ್ ಮತ್ತು ತಾಯಿ ಶ್ರೀಮತಿ ಲಕ್ಷ್ಮಿ. ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಹುಟ್ಟೂರಿನಲ್ಲಿ. ನಂತರ ಉಡುಪಿ ಸಮೀಪದಲ್ಲಿನ ಶ್ರೀ ಪುತ್ತಿಗೆ ವಿದ್ಯಾಪೀಠದಲ್ಲಿ 8 ವರ್ಷಗಳ ಸಂಸ್ಕೃತ, ವೇದ, ವೇದಾಂತ, ಜ್ಯೋತಿಷ್ಯದ ಅಧ್ಯಯನ. ನಂತರ ಪರಮ ಪೂಜ್ಯ ಶ್ರೀ ಪುತ್ತಿಗೆ ಶ್ರೀಪಾದರ ಬಳಿ ಶ್ರೀಮನ್ಯಾಯ ಸುಧಾ ಪರ್ಯಂತ ವೇದಾಂತದ ವಿಶೇಷ ಪಾಠ. ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಸಂಸ್ಕೃತ MA ಮತ್ತು ಜರ್ನಲಿಸಂ ಡಿಪ್ಲೊಮಾ. ಇದೀಗ ಅಮೆರಿಕದ ಯೋಗ ವಿಶ್ವವಿದ್ಯಾಲಯದಿಂದ PhD ಪದವಿ. 2002ನೇ ಇಸವಿಯಿಂದ 24 ವರ್ಷ ಅಮೆರಿಕದ ನ್ಯೂಜೆರ್ಸಿಯಲ್ಲಿ ಪುರೋಹಿತರಾಗಿ, ಅರ್ಚಕರಾಗಿ ಮತ್ತು ಹಿಂದೂ ಸಮಾಜಕ್ಕೆ ಮಾರ್ಗದರ್ಶಕರಾಗಿ ಸೇವೆ. ಪ್ರಸ್ತುತ ಶ್ರೀ ಪುತ್ತಿಗೆ ಮಠದ ಅಮೆರಿಕದ ಅನೇಕ ಶಾಖೆಗಳು ಮತ್ತು ಕೆನಡಾ, ಇಂಗ್ಲೆಂಡ್ ಮತ್ತು ಯುರೋಪ್ ದೇಶಗಳ ಶಾಖೆಗಳು ಮತ್ತು ಎಲ್ಲ ಚಟುವಟಿಕೆಗಳ ಉಸ್ತುವಾರಿ. ಉಳಿಯಲ್ಲಿರುವ ಪುರಾತನ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ಸಮಗ್ರ ಜೀರ್ಣೋದ್ಧಾರ ನೇತೃತ್ವ, ಉಳಿಯಲ್ಲಿರುವ ಗೋಶಾಲೆಯ ನಿರ್ಮಾಣ ಮತ್ತು ನಿರ್ವಹಣೆ. ಹವ್ಯಾಸಗಳು: ಪ್ರವಚನ ಮತ್ತು ಬರವಣಿಗೆ. ಜಿಜ್ಞಾಸ ಯಜ್ಞ ಎನ್ನುವ ವಿಶಿಷ್ಟ ಕಾರ್ಯಕ್ರಮದ ಮೂಲಕ ಕಳೆದ 5 ವರ್ಷಗಳಿಂದ ಆನ್ಲೈನ್ನಲ್ಲಿ ವೇದಾಂತದ ನಿತ್ಯ ಪ್ರವಚನ. ಪ್ರಸಿದ್ಧ ಉಪನ್ಯಾಸ ಮಾಲಿಕೆಗಳು: ಆಂಗ್ಲ ಭಾಷೆಯಲ್ಲಿ ಸಮಗ್ರ ಭಗವದ್ಗೀತೆಯ ಅರ್ಥಚಿಂತನೆ ಪ್ರವಚನ ಮಾಲಿಕೆ, ಕನ್ನಡದಲ್ಲಿ ವಿಷ್ಣು ಸಹಸ್ರನಾಮದ ಅರ್ಥ ವಿವರಣೆ. ಕನ್ನಡದಲ್ಲಿ ಶ್ರೀ ಶ್ರೀಶ ಗುಣದರ್ಪಣ, ಬದುಕಿನ ಬಣ್ಣಗಳು, ಭರವಸೆಯ ಬೆಳಕು, ಬಾಳು ಬೆಳದಿಂಗಳುಗಳು, ರಾಜೋವಾಚ, ಏಕಾದಶಿ ಉಪವಾಸದ ಉಪಯೋಗಗಳು, ವಿಶ್ವಗುಣದರ್ಶ. ಇಂಗ್ಲಿಷ್ನಲ್ಲಿ The Bright Light of Hope, Life the Moonlight, Colours of Life ಮತ್ತು PhD thesis Fasting and Spiritual Progress and Experiential and Philosophical Study. ಪ್ರಸಿದ್ಧ ಅಂಕಣಗಳು: ಕನಕೋಸ್ತಿ ವಿಮರ್ಶ, ಆಚಾರ್ಯವಾಣಿ, ಸುಭಾಷಿತ ಮತ್ತು ಎಲ್ಲಿದ್ದರೂ ನಿತ್ಯ ಮೂರು ಹೊತ್ತು ತ್ರಿಕಾಲ ಸಂಧ್ಯಾವಂದನೆ, ಜಪ, ದೇವರ ಪೂಜೆ, ವೇದ ಪಾರಾಯಣ, ಪ್ರತಿನಿತ್ಯ ಔಪಾಸನ ಹೋಮ, ಪಯಣದಲ್ಲಿ ಶುದ್ಧ ಉಪವಾಸ, ಏಕಾದಶಿ ಚಾತುರ್ಮಾಸ್ಯ ಇತ್ಯಾದಿ ಕಠಿಣ ವ್ರತಾನುಷ್ಠಾನಗಳು.
ನಮಸ್ಕಾರ.
ನಾವು ಅಂದ್ರೆ ನೀವು ಏಕಾದಶಿ ಉಪವಾಸದ ಬಗ್ಗೆ ವಿಶೇಷ ಅಧ್ಯಯನ ಮಾಡಿ ನಿಮಗೆ ಒಂದು ಡಾಕ್ಟರೇಟ್ ಸಿಕ್ಕಿತು. ಅದರ ಬಗ್ಗೆ, ಏಕಾದಶಿ ಉಪವಾಸದ ಬಗ್ಗೆ ನಮಗೆ ಸ್ವಲ್ಪ ಮಾಹಿತಿ ತಿಳಿಸ್ಬೇಕು ಅಂತೇಳಿ ನಾವು ನಿಮ್ಮಲ್ಲಿ ಕೇಳ್ಕೊಳ್ತಿದ್ದೇವೆ.
ಸಂತೋಷ. ಏಕಾದಶಿ ಆ ವಿಷಯ ಒಂದು ಅದ್ಭುತ. ಮತ್ತೆ ನಮ್ಮ ಮನುಷ್ಯ ಜೀವನದಲ್ಲಿ ನಾವು ಮಾಡಲೇಬೇಕಾದಂತಹ ಕರ್ತವ್ಯಗಳಲ್ಲಿ ಅದು ಒಂದು ಅಂತ ಹೇಳಿ ನಮ್ಮ ಪುರಾತನ ಪರಂಪರೆಯಲ್ಲಿ ನಂಬಿಕೊಂಡು ಬಂದಂತಹ ಒಂದು ಪದ್ಧತಿ, ಹಾಗೆ ಅನುಷ್ಠಾನದಲ್ಲಿಯೂ ಇತ್ತು, ಈಗಲೂ ಅಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ಉಳಿದಿದೆ. ಹಾಗಾಗಿ ಎಲ್ಲ ಮತ ಪಂಥಗಳಲ್ಲಿಯೂ ಕೂಡ ಉಪವಾಸ ಅನ್ನುವಂಥದ್ದಕ್ಕೆ ತುಂಬಾ ಮಹತ್ವ ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ಏಕಾದಶಿ ಅನ್ನುವಂಥದ್ದಕ್ಕೆ ತುಂಬಾ ವಿಶೇಷವಾದಂತಹ ಒಂದು ಚಿಂತನೆ ಇದೆ. ಅದರಲ್ಲಿ ವಿಜ್ಞಾನವೂ ಇದೆ, ಅದರಲ್ಲಿ ಸಾಮಾಜಿಕ ಚಿಂತನೆಯೂ ಇದೆ, ಮತ್ತೆ ವೈಚಾರಿಕ ಮತ್ತೆ ಸೈದ್ಧಾಂತಿಕ, ಅದರ ಜೊತೆಗೆ ಆಧ್ಯಾತ್ಮಿಕ ಚಿಂತನೆಯೂ ಇದೆ. ಹಾಗಾಗಿ ತುಂಬಾ ಒಳ್ಳೆಯ ವಿಷಯ, ಅದನ್ನು ಹಂಚಿಕೊಳ್ಳಿಕ್ಕೆ ನನಗೆ ತುಂಬಾ ಸಂತೋಷವೂ ಇದೆ.
ಉಪವಾಸವನ್ನು ಯಾವಾಗಲೂ ಮಾಡಬಹುದು, ಆದ್ರೆ ಏಕಾದಶಿ ದಿನವೇ ಯಾಕೆ ಮಾಡಬೇಕು? ಅದರಲ್ಲಿ ಏನು ವಿಶೇಷ ಇದೆ? ಆ ದಿನ ಮಾಡೋದ್ರಿಂದ ಏನು ವಿಶೇಷ ಇದೆ ಅಂತ ಹೇಳಿ.
ಖಂಡಿತ ಅದು ಮುಖ್ಯವಾಗಿ ಕೇಳಲೇಬೇಕಾದಂತಹ ಪ್ರಶ್ನೆ. ಉಪವಾಸ ಅನ್ನುವಂಥದ್ದಕ್ಕೆ ತುಂಬಾ ಚಿಂತನೆಗಳಿದೆ. ಅದಕ್ಕೆ ಮುಖ್ಯವಾಗಿ ನಾವು ಯೋಚನೆ ಮಾಡುವಂಥದ್ದು ನಮ್ಮ ಆರೋಗ್ಯದ ಬಗ್ಗೆ. ಎಲ್ಲ ಮನುಷ್ಯರದ್ದು ಕೂಡ ಚಿಂತನೆ, ನಾವು ಸಂಪತ್ತು ಅಂತ ಹೇಳಿದ್ರೆ ಆರೋಗ್ಯ ಅಂತ ಹೇಳಿ. ಹಾಗಾಗಿ ಆರೋಗ್ಯದ ಉದ್ದೇಶದಿಂದ ಉಪವಾಸ, ಹಾಗೆ ದೇವರ ಅನುಗ್ರಹವನ್ನು ಪಡೆಯುವ ಉದ್ದೇಶದಿಂದ ಉಪವಾಸ, ಹಾಗೆ ಕಷ್ಟಗಳ ಪರಿಹಾರಕ್ಕೆ ಪರಿಹಾರ ಅಂತೇಳಿ ಉಪವಾಸ, ಇನ್ನೊಂದು ಪ್ರಾಯಶ್ಚಿತ್ತ, ನಾವು ಮಾಡಿದಂತಹ ತಪ್ಪುಗಳಿಗೆ ಏನಾದರೂ ಒಂದು ನಮ್ಮ ಮನಸ್ಸಿಗೆ ಒಪ್ಪಿಗೆ ಆಗುವಂಥದ್ದು ಒಂದು ಏನಾದರೂ ಒಂದು ಮಾಡಬೇಕು ಅಂತ ಇದ್ರೆ ಅದಕ್ಕೂ ಉಪವಾಸ ಅಂತ ಹೇಳಿ ಅನೇಕ ವಿಧಾನಗಳಿವೆ. ಆದರೆ ಏಕಾದಶಿ ಅದು ಎಲ್ಲದಕ್ಕೂ ಒಂದು ಏಕರೂಪವಾದಂತಹ ಒಂದು ಸೊಲ್ಯೂಷನ್ ಅಂತ ಹೇಳ್ಬೋದು. ಅದು ಏಕಾದಶಿಯೇ ಯಾಕೆ ಅನ್ನುವಂಥದ್ದಕ್ಕೆ ತುಂಬಾ ಚಿಂತನೆ ಇದೆ. ಅದರ ಹಿನ್ನೆಲೆಯಲ್ಲಿ ಮನೋವಿಜ್ಞಾನ ಇದೆ, ಭೌತ ವಿಜ್ಞಾನ ಇದೆ, ನಮ್ಮ ವೇದಾಂತವೂ ಇದೆ, ಹಾಗೆ ಧಾರ್ಮಿಕವಾದಂತಹ ಚಿಂತನೆಗಳು ಇವೆ. ಏಕಾದಶಿ ಅಂದ್ರೆ ಹುಣ್ಣಿಮೆ ಅಥವಾ ಅಮಾವಾಸ್ಯೆಯ ನಂತರ ಬರುವಂತಹ 11ನೇ ದಿನ. ಅದರಲ್ಲಿ ಮುಖ್ಯವಾಗಿ ಮನೋವಿಜ್ಞಾನವನ್ನು ನಾವು ಗಮನಿಸಬೇಕು. ಚಂದ್ರ ಎಲ್ಲೋ ದೂರದಲ್ಲಿದ್ದಾನೆ, ಆದರೆ ನಮ್ಮ ಮನಸ್ಸಿಗೆ ಪ್ರಧಾನ ದೇವತೆ ಚಂದ್ರ ಅಂತ ಹೇಳಿ ನಮ್ಮ ಪೂರ್ವಜರು ನಂಬಿದ್ದಾರೆ. ಅದಕ್ಕೆ ಕಾರಣವೂ ಇದೆ. ನೀವು ನೋಡಿರಬಹುದು, ಲೋಕದಲ್ಲಿ ಸೂರ್ಯ ಚಂದ್ರರ ಆ ಒಂದು ಪ್ರಭಾವ ಎಷ್ಟಿದೆ ಅಂತ. ಅದರಲ್ಲಿಯೂ ಈ ಭೂಮಿಗೆ ಚಂದ್ರನ ಒಂದು ಪ್ರಭಾವ ಸ್ವಲ್ಪ ಹೆಚ್ಚಾಗಿಯೇ ಕಾಣ್ತದೆ. ಅಂದ್ರೆ ಸೂರ್ಯಚಂದ್ರರಂತೆ ಆ ಒಂದು ಸಂಪೂರ್ಣವಂತಹ ಒಂದು ಗ್ಯಾಲಾಕ್ಸಿ, ಆ ಒಂದು ಸಿಸ್ಟಮ್ ಅಲ್ಲಿ ಸೌರಮಂಡಲದ ಒಂದು ಪ್ರಧಾನ ಭಾಗ ಭೂಮಿ, ಇನ್ನೊಂದು ಇದಕ್ಕೆ ಅವಲಂಬಿತವಾದಂತಹ ಇನ್ನೊಂದು ಭಾಗ ಅದು ಚಂದ್ರ. ನಮಗೆ ಹುಣ್ಣಿಮೆ ದಿವಸ ಚಂದ್ರ ಪೂರ್ಣವಾಗಿ ಕಾಣೋದು, ಅಮಾವಾಸ್ಯೆ ದಿವಸ ಕಾಣದೇ ಇರುವುದು. ಅದರ ಆಧಾರದ ಮೇಲೆ ನಮ್ಮ ತಿಥಿಗಳ ಲೆಕ್ಕಾಚಾರ. ಅದರಲ್ಲಿಯೂ ಚಂದ್ರ ಹುಣ್ಣಿಮೆ ದಿವಸ ಮತ್ತೆ ಅಮಾವಾಸ್ಯೆ ದಿವಸ ಅದು ಪ್ರಧಾನ ಅಥವಾ ಒಂದು ತನ್ನ ಮ್ಯಾಕ್ಸಿಮಮ್ ಲೆವೆಲ್ ಆದಂತಹ ಒಂದು ಪೊಸಿಷನ್ ಅನ್ನು ತೋರಿಸಿಕೊಳ್ಳುವ ಸಮಯ. ನೀವು ನೋಡಿ, ಅದು ಮನಸ್ಸಿಗೆ ಹೇಗೆ ಪ್ರಭಾವ ಬೀರುತ್ತದೆ, ದೇಹಕ್ಕೆ ಹೇಗೆ ಅದರ ಪ್ರಭಾವ ಅಂತ ಹೇಳೋದಕ್ಕೆ ಎರಡು ಪ್ರಧಾನ ಉದಾಹರಣೆ ತುಂಬಾ ಇದೆ, ಎರಡನ್ನು ಗುರುತಿಸಬಹುದು. ಒಂದು, ಸಮುದ್ರದಲ್ಲಿ ಏಳುವಂತಹ ಅಲೆಗಳು ಹುಣ್ಣಿಮೆ ಮತ್ತೆ ಅಮಾವಾಸ್ಯೆಯಲ್ಲಿ ಹೆಚ್ಚು ಕಡಿಮೆ ಆಗುವುದನ್ನು ಒಂದು ಗುರುತಿಸಬಹುದು. ಅದು ನಮ್ಮ ಒಂದು ಭೌತಿಕ ವ್ಯತ್ಯಾಸದಕ್ಕೆ ಒಂದು ಉದಾಹರಣೆ. ಇನ್ನು ಉದಾಹರಣೆ, ಕೆಲವು ಮನಸ್ಸಿನ ವಿಕಾರ ಇರುವವರು ಅಥವಾ ಮನೋವೈಕಲ್ಯ ಇರುವವರು, ಅವರಲ್ಲಿ ಆಗುವಂತಹ ತುಂಬಾ ಏರಿಳಿತಗಳನ್ನು ಹುಣ್ಣಿಮೆ ಅಮಾವಾಸ್ಯೆ ಸಮಯದಲ್ಲಿ ನಾವು ಗುರುತಿಸಬಹುದು. ಅಂದ್ರೆ ಚಂದ್ರ ನಮ್ಮ ಮನಸ್ಸಿಗೆ ಪ್ರಭಾವ ಬೀರ್ತಾನೆ ಅಂತ ಆಯ್ತು. ಹಾಗೆ ಅಂತಹ ಒಂದು ಲೆಕ್ಕಾಚಾರದಲ್ಲಿ ನಮಗೆ ಶುಕ್ಲ ಪಕ್ಷ ಕೃಷ್ಣ ಪಕ್ಷ ಅಂತ ಎರಡರಲ್ಲೂ ಬರುವಂತಹ ಏಕಾದಶಿ ಅನ್ನುವಂತಹ ದಿನವನ್ನೇ ಗುರುತಿಸಿದ್ದಾರೆ. ಅದಕ್ಕೆ ಕಾರಣ ಏನು ಅಂದ್ರೆ, ಭೌತಿಕವಾಗಿ ಫಿಸಿಕಲ್ ಆಗಿ ಏಕಾದಶಿ ಆ ದಿವಸ ಉಪವಾಸ ಮಾಡ್ಲಿಕ್ಕೆ ನಮ್ಮ ವಾತಾವರಣ ಮತ್ತೆ ದೇಹ ಅದು ಸರಿಯಾಗಿ ಹೊಂದಿಕೊಳ್ತದೆ ಅಂತ ಒಂದು ಕಾರಣ. ಎರಡನೇ ಕಾರಣ, ನಮ್ಮ ಮನಸ್ಸು ಕೂಡ ಆ ದಿವಸಕ್ಕೆ ಒಂದು ಸ್ವಲ್ಪ ದೃಢ ಸಂಕಲ್ಪಕ್ಕೆ ಸ್ವಲ್ಪ ಅನುಕೂಲವಾಗಿ ಇರ್ತದೆ ಅನ್ನುವಂಥದ್ದು ಎರಡು ಪ್ರಧಾನ ಕಾರಣ. ಮತ್ತೆ ಧಾರ್ಮಿಕ ಕಾರಣಗಳು ತುಂಬಾ ಇದೆ. ಅದರಲ್ಲಿ ಏಕಾದಶ ರುದ್ರರು, ಮನಸ್ಸಿನ ಅಭಿಮಾನಿ ದೇವತೆ ರುದ್ರದೇವರಂತೆ. ಹಾಗಾಗಿ ಆ ರುದ್ರ ಪ್ರಶ್ನೆಯಲ್ಲಿ ಬರುವಂತಹ ಏಕಾದಶ ಅನುವಾಕಗಳು, ಆ ಚಮಕದಲ್ಲಿ ಬರುವಂತಹ ಏಕಾದಶ ಆ ಮಂತ್ರ ಭಾಗಗಳು, ಹಾಗೆ ಅವುಗಳಲ್ಲಿ ಎಲ್ಲಾ ಕಡೆಯಲ್ಲಿಯೂ ನಾವು ಕಾಣುವಂತಹ ಆ ಒಂದು ಧಾರ್ಮಿಕ ಒಂದು ಚಿಂತನೆಯೂ ಇದೆ. ಅನೇಕ ದೇವತೆಗಳಲ್ಲಿಯೂ ಕೂಡ ಈ ಒಂದು ಚಿಂತನೆಯನ್ನು ನಾವು ಗಮನಿಸಬಹುದು. ಹಾಗೆ ಇನ್ನೊಂದು, ನಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಒಂದು ದಿನ ಅಂತ ಇದ್ದರೆ, ಈಗ ಏಕಾದಶಿ ಅಂತ ಹೇಳಿದ್ರೆ ಶುಕ್ಲ ಪಕ್ಷದಲ್ಲಿಯೂ ಅದಕ್ಕೆ ಏಕಾದಶಿ ಅಂತ ಹೆಸರು, ಕೃಷ್ಣ ಪಕ್ಷದಲ್ಲಿಯೂ ಏಕಾದಶಿ ಅಂತ ಹೆಸರು. ಆ ಒಂದು ಚಂದ್ರನ ಭಾಗ ಅದು ಇಷ್ಟು ಕಾಣಿಸಿಕೊಳ್ಳುವಂತಹ ಚಂದ್ರನ ಅದಕ್ಕೆ 1/16 ಅಂತ ಹೇಳುವ ಹಾಗೆ ಒಂದೊಂದು ಭಾಗಗಳು. ಹಾಗೆ ಅಂತಹ ಒಂದು 11ನೇ 16ನೇ 11ನೇ ಭಾಗಕ್ಕೆ ಏಕಾದಶಿ ಅಂತ ಹೆಸರು. ನಮಗೆ ಲೆಕ್ಕಾಚಾರಕ್ಕೂ ಕೂಡ ಅನುಕೂಲಕ್ಕೂ ಸುಲಭ ಆಗ್ತದೆ. ಈ ಒಂದು ಲೆಕ್ಕಾಚಾರಗಳ ಹಿನ್ನೆಲೆಯಲ್ಲಿ ಬೇರೆ ಎಲ್ಲ ಉಪವಾಸಗಳಿಗಿಂತಲೂ ಏಕಾದಶಿ ದಿವಸ ಮಾಡುವಂತಹ ಆ ಒಂದು ಉಪವಾಸಕ್ಕೆ ಒಂದು ವಿಶಿಷ್ಟವಾದಂತಹ ಒಂದು ಮಹತ್ವ ಇದೆ. ಇನ್ನು ಸ್ವಲ್ಪ ಮುಂದುವರಿಸಿ ನಾನು ಹೇಳಬೇಕು, ನನ್ನ ಉತ್ತರ ಸ್ವಲ್ಪ ದೀರ್ಘ ಆಗಬಹುದು, ಆದ್ರೆ ಅದರಲ್ಲಿ ಎಷ್ಟು ಮಾಹಿತಿ ಇದೆ. ಇನ್ನೊಂದೇನಂದ್ರೆ, ಎಲ್ಲ ಉಪವಾಸ ಏನನ್ನು ಮಾಡಿದ್ರೂ ಕೂಡ ಅದು ಒಳಗೆ ತಟ್ಟಬೇಕು ಅಂತ ಇದ್ರೆ ಒಂದು ಹಂತಕ್ಕೆ, ಒಂದು ದೋಸೆ ಬಿಸಿ ಆಗಬೇಕಿದ್ರು ಕೂಡ ಅಷ್ಟರ ತನಕ ಅದು ಕಾಯಬೇಕು ಅಲ್ವಾ? ಯಾವುದೋ ಒಂದು ಎಣ್ಣೆ ಪದಾರ್ಥ ಕೂಡ ಸರಿ ಬೇಕು ಅಂತ ಇದ್ರೆ ಅದಕ್ಕೆ ಪಾಕ ಸರಿಯಾಗಿ ಬರಬೇಕು ಅದು. ಹಾಗೆ ಅದು ಸಿಹಿ ತಿಂಡಿಗಳು ಕೂಡ ಹಾಗೆ. ಹಾಗೆ ಉಪವಾಸ ಅನ್ನುವಂಥದ್ದು ನಮ್ಮ ದೇಹಕ್ಕೆ ಪ್ರಭಾವ ಬೀರಬೇಕು ಅಂತ ಇದ್ರೆ ಅದೊಂದು ಇಂತಿಷ್ಟು ಗಂಟೆಯನ್ನು ದಾಟಬೇಕು ಅಂತ ಇರ್ತದೆ. ಆ ಲೆಕ್ಕಾಚಾರದಲ್ಲಿ ನೋಡಿದಾಗ ಏಕಾದಶಿ ಅನ್ನುವಂಥದ್ದು ದಶಮಿ ದಿವಸ ಪ್ರಾರಂಭ ಮಾಡಿ ಏಕಾದಶಿ ದಿವಸ ಪೂರ್ಣ ಉಪವಾಸ ಇದ್ದು, ದ್ವಾದಶಿ ಬೆಳಿಗ್ಗೆ ನಾವು ಅದನ್ನ ಅದಕ್ಕೆ ಸರ್ವೇಶಾಂ ಅಪಿ ಉಪವಾಸಾನಾಂ ಪ್ರಾತರೇವ ಹಿ ಪಾರಣಂ ಅಂತ ಬೇರೆ ಬೇರೆ ಉಪವಾಸಗಳಿದ್ರು ಕೂಡ ಒಂದು ದಿವಸ ಪೂರ್ಣ ಉಪವಾಸ ಮಾಡಿದ ಮೇಲೆ ಮರು ದಿವಸಕ್ಕೆ ನಾವು ಅದನ್ನ ಕೃಷ್ಣಾರ್ಪಣ ಮಾಡ್ಲಿಕ್ಕೆ ಇರುವಂತಹ ಒಂದು ಪ್ರಶಸ್ತವಾದಂತಹ ಸಮಯ ಅದು ದ್ವಾದಶಿ. ಅದಕ್ಕೋಸ್ಕರ ಆ ಒಂದು ಆ ಲೆಕ್ಕಾಚಾರದ ಹಿನ್ನೆಲೆಯಲ್ಲಿ ಆ 36 ಹೆಚ್ಚು ಕಡಿಮೆ 36 ಗಂಟೆಗಳ ಕಾಲ ಸಿಗುವಂತದ್ದು ಈ ತಿಥಿಯ ಲೆಕ್ಕದಲ್ಲಿ ಬಂದ್ರೆ ಮಾತ್ರ. ಹಾಗಾಗಿ ಇದು ಪ್ರಾಯೋಗಿಕವಾಗಿಯೂ ಕೂಡ ನಮಗೆ ಅದರ ಒಂದು ಪ್ರಭಾವವನ್ನು ಇಂಪ್ಯಾಕ್ಟ್ ತೋರಿಸ್ಲಿಕ್ಕೂ ಕೂಡ ಅದಕ್ಕೆ ಏಕಾದಶಿ ಅಂತ ಹೇಳಿದ್ರೆ ಸರಿಯಾಗ್ತದೆ. ಇನ್ನೊಂದು, ತಿಂಗಳಿಗೊಮ್ಮೆ ಅಂತ ಮಾಡಿದಾಗ ಅದರಲ್ಲಿ ಸ್ವಲ್ಪ ಉತ್ಸಾಹ ಕಡಿಮೆ ಆಗಬಹುದು ಅಥವಾ ಅದರ ಪ್ರಭಾವವೂ ಕಡಿಮೆ ಆಗಬಹುದು. ವಾರಕ್ಕೊಮ್ಮೆ ಮಾಡಿದ್ರೆ ಅದು ಸ್ವಲ್ಪ ಹೆವಿ ಅಂತ ಅನ್ನಿಸ್ಬೋದು ನಮಗೆ, ಅದು ಸ್ವಲ್ಪ ಹತ್ತಿರ ಹತ್ತಿರ ಆಯಿತು ಅಂತ ಅನ್ನಿಸ್ಬೋದು. ಹೀಗೆ 15 ದಿವಸಕ್ಕೊಮ್ಮೆ ಅಂತ ಬರುವಾಗ ಲೆಕ್ಕಾಚಾರ ನೋಡಿದ್ರೆ ಅದು ತುಂಬಾ ಪ್ರಶಸ್ತ ಅಂತ ಕಾಣ್ತದೆ. ಹುಣ್ಣಿಮೆಗೆ ಯಾಕೆ ಮಾಡಬಾರ್ದು? ಅದರ ಪ್ರಭಾವ ಸ್ವಲ್ಪ ತೀವ್ರ ಆಗಿರ್ತದೆ. ನಾವು ಗ್ರಹಣ ಆಗುದು ಕೂಡ ಹುಣ್ಣಿಮೆ ದಿವಸ, ಏಕಾದಶಿಗೆ ಗ್ರಹಣ ಆಗುದಿಲ್ಲ ಅಲ್ವಾ? ಅಮಾವಾಸ್ಯೆಗೂ ಗ್ರಹಣ ಆಗ್ಬಹುದು. ಅದಕ್ಕೆ ಸೂರ್ಯ ಚಂದ್ರ ಗ್ರಹಣಗಳು, ಚಂದ್ರಗ್ರಹಣ ಹುಣ್ಣಿಮೆಗೆ, ಸೂರ್ಯಗ್ರಹಣ ಅಮಾವಾಸ್ಯೆಗೆ ಆಗುದು. ಆ ಒಂದು ಲೆಕ್ಕಾಚಾರ ನೋಡಿದಾಗ ನಾವು ಏಕಾದಶಿ ಅನ್ನುವಂಥದ್ದನ್ನ ತುಂಬಾ ವಿಶಿಷ್ಟವಾಗಿ ವೈಜ್ಞಾನಿಕವಾಗಿ ತುಂಬಾ ಯೋಚನೆ ಮಾಡಿ ಅದಕ್ಕೆ ಅನುಷ್ಠಾನಕ್ಕೆ ತಂದಿದ್ದಾರೆ ಅಂತ ಗುರುತಿಸಬಹುದು.
ಏಕಾದಶಿ ಇದು ಇಂಥ ಜಾತಿಯವರೇ ಮಾಡ್ಬೇಕಂತ ಉಂಟಾ?
ಖಂಡಿತ ಏಕಾದಶಿ ಅನ್ನುವಂಥದ್ದು ಎಲ್ಲರಿಗೂ ಅಲ್ಲ. ಅದಕ್ಕೆ ಎಲ್ಲ ಜಾತಿಯವರು ಏಕಾದಶಿ ಮಾಡ್ಲಿಕ್ಕಿಲ್ಲ, ಒಂದು ಜಾತಿಯವರು ಮಾತ್ರ ಮಾಡಬೇಕು ಅಂತ ಇದೆ. ಅದು ಮನುಷ್ಯ ಜಾತಿ. ಪ್ರಾಣಿಗಳಿಗೆ ಅಥವಾ ಪಕ್ಷಿಗಳಿಗೆ, ಬೇರೆ ಸಸ್ಯಗಳಿಗೆ ನಾವು ಬುದ್ಧಿಪೂರ್ವಕವಾಗಿ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಆ ಒಂದು ಅನುಗ್ರಹ ದೇವರು ಕೊಟ್ಟದ್ದು ಮನುಷ್ಯರಿಗೆ ಮಾತ್ರ. ಆದ್ದರಿಂದ ಮನುಷ್ಯ ಜಾತಿಯಲ್ಲಿ ಎಲ್ಲರಿಗೂ ಕೂಡ ಏಕಾದಶಿ ಮಾಡ್ಲೇಬೇಕು ಅಂತ ಹೇಳಿ ಶಾಸ್ತ್ರದ ನಿರ್ಣಯ. ಹಾಗೆ ಅದು ಪರಂಪರೆಯಲ್ಲಿ ಬಂದದ್ದು ಕೂಡ ಹಾಗೆ. ಮೊನ್ನೆ ಮೊನ್ನೆವರೆಗೂ ಕೂಡ ನಮ್ಮ ಎಲ್ಲ ಜಾತಿ ಮತ ಅದೆಲ್ಲ ನಾವು ಮತ್ತೆ ಮಾಡಿಕೊಂಡದ್ದು. ಆದ್ರೆ ಮನುಷ್ಯರಿಗೆ ಎಲ್ಲರಿಗೂ ಕೂಡ ಕಾಯಿಲೆ ಬರೋದಾಗ್ಲಿ ಅಥವಾ ಅದಕ್ಕೆ ಪರಿಹಾರ ಆಗುದಾಗ್ಲಿ ಕಷ್ಟ ಸುಖ ಬರೋದಾಗ್ಲಿ ಮನುಷ್ಯರಿಗೆ ಮಾತ್ರ ಅಲ್ವಾ ಒಂದೊಂದು ಪ್ರಧಾನವಾಗಿ ಅನುಭವಕ್ಕೆ ಗೋಚರ ಆಗುದು. ಆದ್ದರಿಂದ ಮನುಷ್ಯ ಜಾತಿ ಅಂತ ಅಂದ ಮೇಲೆ ಅದೊಂದೇ ಎಲ್ಲರಿಗೂ ಅಪ್ಲಿಕೇಬಲ್. ಆದ್ರಿಂದ ಮನುಷ್ಯರಾದವರೆಲ್ಲರೂ ಏಕಾದಶಿ ಮಾಡ್ತಾರೆ.
ಏಕಾದಶಿ ಮಾಡಿದ್ರೆ ಕೆಲವರು ಹೇಳಿದ್ರು ಕ್ಯಾನ್ಸರ್ ಕಮ್ಮಿ ಆಗ್ತದೆ ಅಂತ, ಹೌದಾ?
ಅದು ನಾವು ಹೇಳಿದ್ರೆ ಅಥವಾ ಬೇರೆ ಅವರು ಹೇಳಿದ್ರೆ ಅದಕ್ಕೆ ಅಷ್ಟೊಂದು ಪ್ರಭಾವ ಇರ್ಲಿಕ್ಕಿಲ್ಲ. ಎಲ್ಲದನ್ನೂ ಕೂಡ ಈಗಿನ ಕಾಲದಲ್ಲಿ ಒಂದು ಮೆಡಿಸಿನ್ ಬರಬೇಕಾದ್ರೂ ಕೂಡ ಒಂದಷ್ಟು ಜನರ, ಅಂದ್ರೆ ಸಾವಿರಾರು ಜನರಿಗೆ ಅದರ ಪರೀಕ್ಷೆ ಮಾಡಿ ಅದರ ಪ್ರಭಾವವನ್ನೆಲ್ಲವನ್ನು ಕೂಡ ಈಗ ವೈಜ್ಞಾನಿಕ ಅಥವಾ ಸರಿಯಾದಂತಹ ಈಗ ಇಂಟರ್ನ್ಯಾಷನಲ್ ಇರುವಂತಹ ಒಂದು ಆರೋಗ್ಯ ಸಂಸ್ಥೆಯ ಆಧಾರದಲ್ಲಿ ಸರ್ಟಿಫಿಕೇಶನ್ ಇಂದ ಮತ್ತೆ ಕೊನೆಗೆ ಅದು ಔಷಧಿ ರೂಪದಲ್ಲಿ ನಮಗೆ ಸಿಗ್ತದೆ. ಹಾಗೆ ಸಂಶೋಧನೆಯ ರೂಪದಲ್ಲಿಯೂ ಕೂಡ ಏಕಾದಶಿ ತುಂಬಾ ಮಹತ್ವವನ್ನು ಪಡೆದಿದೆ. ಅಂದ್ರೆ ಬಹುಶಃ 2016 ಅಲ್ಲಿ ಜಾಪನೀಸ್ ಸೈಂಟಿಸ್ಟ್ ಓಶುಮಿ ಅಂತ ಅವನ ಹೆಸರು. ಆ ವಿಜ್ಞಾನಿ ಸಂಶೋಧನೆ ಮಾಡಿ, ಅಂದ್ರೆ 24 ಗಂಟೆಯಿಂದ ಹೆಚ್ಚು ಉಪವಾಸ ಮಾಡಿದಾಗ ನಮ್ಮ ಶರೀರದಲ್ಲಿರುವಂತಹ ಒಂದು ಆ ಡ್ಯಾಮೇಜ್ಡ್ ಸೆಲ್ಸ್, ಜೀವಕೋಶಗಳೇನಿದೆ ಅವುಗಳನ್ನ ಸ್ವಲ್ಪ ದೃಢವಾಗಿರುವಂತಹ ಆರೋಗ್ಯವಂತ ಜೀವಕೋಶಗಳು ಸಂಹಾರ ಮಾಡ್ತವೆ ಅಂತ. ಬೇರೆ ಆಹಾರ ಕೊಡದೇ ಇದ್ದಾಗ ನಮ್ಮ ದೇಹದ ಶುದ್ಧೀಕರಣ ಸಹಜವಾಗಿ ಆಗ್ತದೆ ಅಂತ ಅವರ ಸಂಶೋಧನೆ ಹೇಳ್ತದೆ. ಅದು ಈಗಲೂ ಎಲ್ಲಾ ಕಡೆಯಲ್ಲಿ ಕೂಡ ಲಭ್ಯ ಇದೆ ಅವರ ಸಂಶೋಧನೆಯ ರಿಪೋರ್ಟ್ ಅನ್ನುವಂಥದ್ದು. ಅಲ್ಲಿ ಅವರು ಚೆನ್ನಾಗಿ ಪ್ರತಿಪಾದನೆ ಮಾಡಿದ್ದಾರೆ. ಏನಂದ್ರೆ ನಮ್ಮ ಶರೀರಕ್ಕೆ ಕ್ಯಾನ್ಸರ್ ಇತ್ಯಾದಿ ಅದು ಅಂತಹ ಒಂದು ರೋಗವನ್ನು ತಂದು ಕೊಡುವಂಥದ್ದು ಹೊರಗಿನ ಯಾವುದು ಪದಾರ್ಥಗಳಲ್ಲ, ನಮ್ಮ ಶರೀರದಲ್ಲೇ ಇರುವ ಸೃಷ್ಟಿಯಾದಂತಹ ಶರೀರದ ಭಾಗವೇ ಅಂತಹ ಜೀವಕೋಶಗಳೇ ಅದು ವಿಚಿತ್ರವಾಗಿ ಒಟ್ಟು ಸೇರಿ ಅದು ಕ್ಯಾನ್ಸರ್ಗೆ ಕಾರಣವಾಗುವಂತಹ ಗಡ್ಡೆಗಳು ಅಥವಾ ನಾನಾ ರೂಪಗಳನ್ನು ಪಡ್ಕೊಳ್ಳೋದು. ಆದರೆ ಏಕಾದಶಿ ಅನ್ನುವಂತಹ ಒಂದು ಪೂರ್ಣ ಉಪವಾಸದ ಈ ನಿಯಮ ಏನಿದೆ, ಇದರಿಂದಾಗಿ ಆ ಒಂದು ಆ ಸೆಲ್ಸ್ ಸಹಜವಾಗಿ ಸಾಯುವಂತದ್ದನ್ನ ನಾವು ಗುರುತಿಸಬಹುದು ಅಂತ ಹೇಳಿ ಅವರ ಆ ಸಂಶೋಧನೆ, ಆ ಜಾಪನೀಸ್ ಸೈಂಟಿಸ್ಟ್ ಸಂಶೋಧನೆ ಹೇಳ್ತದೆ. ಇನ್ನೊಂದು ಏನಂದ್ರೆ, ಕ್ಯಾನ್ಸರ್ ಬಂದ ಮೇಲೆ ಉಪವಾಸ ಮಾಡಿದ್ರೆ ಯಾವುದಕ್ಕೂ ಅಷ್ಟೇ ಅಲ್ವಾ? ಯಾಕಂದ್ರೆ ರೋಗ ಬರದ ಹಾಗೆ ತಡ್ಕೊಳ್ಳುವುದೇ ನಿಜವಾದಂತಹ ಒಂದು ಬುದ್ಧಿವಂತಿಕೆ. ಬಂದ ಮೇಲೆ ಅದಕ್ಕೆ ಬೇಕಾದಂತಹ ಚಿಕಿತ್ಸೆಗಳೆಲ್ಲ ಮಾಡ್ಲೇಬೇಕಾಗ್ತದೆ. ಹಾಗಾಗಿ ನಾವು ಚಿಕ್ಕ ವಯಸ್ಸಿನಿಂದಲೇ ಅಥವಾ ಅತಿ ಶೀಘ್ರವಾಗಿ ನಾವು ಆ ಮೇಂಟೆನೆನ್ಸ್ ಮಾಡಿಕೊಂಡು ಬಂದ್ರೆ ಕ್ಯಾನ್ಸರ್ ಇತ್ಯಾದಿ ರೋಗಗಳಿಂದಲೂ ಕೂಡ ನಾವು ಪಾರಾಗ್ಲಿಕ್ಕೆ ತುಂಬಾ ಅವಕಾಶಗಳಿವೆ ಅಂತ ಹೇಳಿ ಆ ಸಂಶೋಧನೆ ಹೇಳ್ತದೆ. ನಮ್ಮ ಚಿಂತನೆಗಳು ಬಿಡಿ, ರೋಗ ನಿವಾರಣಾ ಅಂತ ಹೇಳೋದಕ್ಕೆ ಎಷ್ಟೋ ಮಾತುಗಳಿವೆ. ಆದರೆ ಆಧುನಿಕ ಸಂಶೋಧನೆಯನ್ನೇ ವೈಜ್ಞಾನಿಕ ಸಂಶೋಧನೆ ಒಪ್ಪಿಕೊಳ್ಳುವ ಮಂದಿಗೂ ಕೂಡ ಅದನ್ನೇ ಸತ್ಯ ಅಂತ ಭಾವಿಸುವವರಿಗೂ ಕೂಡ ಉತ್ತರ ಇದೆ.
ಏಕಾದಶಿ ಅನ್ನುವಂಥದ್ದು ವಿಷ್ಣು ಭಕ್ತರಿಗೆ ಮಾತ್ರವ ಅಲ್ಲ, ಎಲ್ಲರಿಗೂ? ಅಂದ್ರೆ ಕೆಲವು ನಮ್ಮ ಪ್ರಚಲಿತ ಇದೆ, ಅದು ವೈಷ್ಣವರಿಗೆ ಮಾತ್ರ ಏಕಾದಶಿ, ವಿಷ್ಣುವಿನ ಭಕ್ತಿ ಪೂಜೆ ಮಾಡುವವರಿಗೆ ಅಂತೇಳಿ. ಆದ್ರೆ ಬೇರೆಯವರಿಗೆ ಯಾವ ರೀತಿ?
ಖಂಡಿತ ಅದು ತುಂಬಾ ಒಳ್ಳೆಯ ಪ್ರಶ್ನೆ ಇದು. ಯಾಕಂದ್ರೆ ಏಕಾದಶಿಯಲ್ಲಿ ವಿಷಯದಲ್ಲಿ ಬರುವಂತಹ ಅನೇಕ ಕಥೆಗಳು ವಿಷ್ಣು ಅನ್ನುವಂತಹ ಒಂದು ಆ ಭಗವದ್ ರೂಪವನ್ನೇ ಪ್ರಧಾನವಾಗಿ ಇಟ್ಟುಕೊಂಡು ಅವನ ಪ್ರೀತ್ಯರ್ಥವಾಗಿ ಮಾಡುವುದು ಅಂತ ಹೇಳ್ತದೆ. ಆದ್ರೆ ಅಷ್ಟು ಮಾತ್ರ ಅಲ್ಲ, ಅದರ ಹಿನ್ನೆಲೆಯಲ್ಲಿ ಸ್ವಲ್ಪ ಒಂದು ವಿಚಾರಗಳನ್ನು ಗಮನಿಸಬೇಕು. ಈಗ ಸಂಕಲ್ಪ ಮಾಡುವಾಗ ನಮ್ಮಲ್ಲಿ ಶೈವರಿರಲಿ ಅಥವಾ ಗಣಪತಿಯ ಭಕ್ತರಿರಲಿ ಎಲ್ಲರೇ ಅದಕ್ಕೆ ವಿಷ್ಣು ರಾಜ್ಞೆಯ ಪ್ರವರ್ತ ಮಾನಸ್ಯ ಅಂತ ಹೇಳ್ತಾರೆ. ಹಾಗೆ ಶೈವ ಪರಂಪರೆಯಲ್ಲಿ ಬಂದಂತಹ ಸನ್ಯಾಸಿಗಳಿರಲಿ ಅಥವಾ ಸ್ಮಾರ್ತ ಪರಂಪರೆಯಲ್ಲಿ ಅಂತಹ ಬಂದಂತಹ ಸನ್ಯಾಸಿಗಳೇ ಇರಲಿ, ಯಾರಾದರೂ ನಮಸ್ಕಾರ ಮಾಡಿದಾಗ ನಾರಾಯಣ ಅಂತ ಹೇಳಿ ನಾರಾಯಣ ಸ್ಮರಣೆಯನ್ನೇ ಮಾಡ್ತಾರೆ. ಅಂದ್ರೆ ಅದು ಶೈವ ವೈಷ್ಣವ ಇತ್ಯಾದಿಗಳೆಲ್ಲ ಚಿಂತನೆಗಳು ಬರುವುದಕ್ಕಿಂತ ಮುಂಚೆ ಏಕಾದಶಿ ಅನ್ನೋದು ಇತ್ತು ಅಂತ ನನ್ನ ಪ್ರತಿಪಾದನೆ ಇದೆ. ಅದಕ್ಕೆ ಸಂಶೋಧನೆಗಳು ಇವೆ, ಅದಕ್ಕೆ ಅಧ್ಯಯನ ಮಾಡಿದ್ದೇನೆ. ಪ್ರಮಾಣಗಳನ್ನು ಅವಕಾಶ ಸಿಕ್ಕಿದಲ್ಲಿ ಖಂಡಿತ ನಾನು ಅದನ್ನು ತೋರಿಸಿಕೊಡ್ತೇನೆ. ಈಗ ವಿಷ್ಣು ಭಕ್ತರಿಗೆ ಏಕಾದಶಿ, ಶಿವಭಕ್ತರಿಗೆ ಅಲ್ಲ ಅನ್ನುವಂಥದ್ದೇ ಮೊದಲ ಒಂದು ತಪ್ಪು ಕಲ್ಪನೆ ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ಏಕಾದಶಿ ಅನ್ನುವಂಥದ್ದು ಬರೀ ಒಂದು ಧಾರ್ಮಿಕ ದೃಷ್ಟಿಯಿಂದ ಅಂತ ನೋಡಿದಾಗ, ಅಂದ್ರೆ ವಿಷ್ಣು ಪ್ರೀತ್ಯರ್ಥ ಆಗುವುದು ಖಂಡಿತ, ಬೇರೆಯವರಿಗೂ ಕೂಡ ದೇವತೆಗಳಿಗೆ ಪ್ರೀತ್ಯರ್ಥ ಅಲ್ಲ. ಯಾಕಂದ್ರೆ ಪುರಾಣದಲ್ಲಿ ಶಿವಪಾರ್ವತಿಯರ ಸಂವಾದದಲ್ಲಿ ಏಕಾದಶಿಯ ಬಗ್ಗೆ ಮಹಾತ್ಮೆಯ ಬಗ್ಗೆ ಬರ್ತದೆ. ಆಯ್ತಾ? ಅಲ್ಲಿ ಏನಾಯ್ತು, ಶಿವಪಾರ್ವತಿಯರು ಏಕಾದಶಿಯನ್ನು ಮಾಡುವಾಗ ಹೇಳುವಾಗ ಹಾಗೆ ಏಕಾದಶಿ ಮಾಡುವವರಿಗೆ ನೀವು ಸಂಕಷ್ಟಿ ಮಾಡಿ ಅಥವಾ ಷಷ್ಠಿ ವ್ರತ ಮಾಡಿ ಬೇರೆ ಶಿವರಾತ್ರಿ ಮಾಡಿ ಅನ್ನುವಂಥದ್ದನ್ನು ನಿರಾಕರಣೆ ಮಾಡುವುದಿಲ್ಲ ಎಲ್ಲಿಯೂ.
ಅದನ್ನು ಮಾಡಿ ಬೇಕಿದ್ರೆ ನಿಮಗೆ ಎಷ್ಟು ದೇಹದಲ್ಲಿ ಶಕ್ತಿ ಇದೆಯೋ ಇನ್ನೂ ಬೇಕಾದಷ್ಟು ಇದೆ. ವಿಷ್ಣು ಪಂಚಕ ಅನ್ನುವಂಥದ್ದಿದೆ, ಪ್ರಾಜಾಪತ್ಯ ಕೃಚ್ಛ ಅನ್ನುವಂಥದ್ದಿದೆ, ಬೇರೆ ಎಷ್ಟೋ ಎಷ್ಟೋ ಉಪವಾಸ ವ್ರತಗಳಿವೆ. ಆದ್ರೆ ಏಕಾದಶಿ ಅನ್ನುವಂಥದ್ದನ್ನ ಮ್ಯಾಂಡೇಟರಿ, ಕಂಪಲ್ಸರಿ ಅನ್ನುವಂಥದ್ದನ್ನ ನಾವು ಗುರುತಿಸಬಹುದು. ಇದರಲ್ಲಿ ಯಾಕೆ ವಿಷ್ಣು ಭಕ್ತರಿಗೆ ಮಾತ್ರ ಅಲ್ಲ ಅಂತ ಹೇಳಿದ್ರೆ, ಏಕಾದಶಿಗೆ ಸಂಬಂಧಪಟ್ಟ ದೇವತೆಗಳು ಎಲ್ಲರೂ ಇದ್ದಾರೆ. ವಿಷ್ಣು ಅನ್ನುವಂಥ ಒಂದು ಶಬ್ದವೇ ಒಂದು ವಿಶೇಷ, ವಿಶ್ವ ವ್ಯಾಪ್ತವು ಅಂತ ಹೇಳಿ ಎಲ್ಲವನ್ನು ಸಮಷ್ಟಿಯಾಗಿ ಹೇಳಬೇಕಾದ್ರೆ ವಿಷ್ಣು ಅಂತ ಹೇಳ್ಬೇಕಾಗ್ತದೆ. ಹಾಗಾಗಿ ಅಲ್ಲಿ ಸಿದ್ಧಾಂತದ ವಿಚಾರ. ಮತ್ತೆ ಇನ್ನೊಂದು, ಅದು ಬರೇ ಧಾರ್ಮಿಕ ದೃಷ್ಟಿಕೋನ ಅಂತ ಅಂದ್ರೆ ಬರೇ ಒಂದು ಫ್ಯೂ ಪರ್ಸೆಂಟೇಜ್, ಅದೇ ಔಟ್ ಆಫ್ 100 ಒಂದು 4-5% ಧಾರ್ಮಿಕ ದೃಷ್ಟಿಕೋನದಲ್ಲಿ ನೋಡಿದ್ರೆ ಆರೋಗ್ಯ ಎಲ್ಲರಿಗೂ ಬೇಕಾ? ವಿಷ್ಣು ಭಕ್ತರಿಗೂ ಬೇಕು, ಎಲ್ಲ ಭಕ್ತರಿಗೂ ಬೇಕು. ಇದು ಬರೇ ವಿಷ್ಣು ಅಥವಾ ಶಿವ ಅಥವಾ ಗಣಪತಿ ದುರ್ಗೆ ಅಷ್ಟಕ್ಕೆ ನಿಲ್ಲುವುದಿಲ್ಲ, ಆಯ್ತಾ? ಇದು ಮನುಷ್ಯರಾದರೂ ಎಲ್ಲರೂ ಮಾಡಬೇಕು ಅಂತ ಹೇಳಿದಾಗ ಅಲ್ಲಿ ಜಾತಿ ಮತ ಪಂಥಗಳು ಬರುವುದಿಲ್ಲ. ಯಾಕಂದ್ರೆ ಆರೋಗ್ಯಗಳು ಎಲ್ಲರಿಗೂ ಬೇಕು. ಇಲ್ಲ ಉಪವಾಸದಿಂದ ನಾವು ಆಗ ಚಿಂತನೆ ಮಾಡಿದ ಹಾಗೆ ಸಮಾಜಕ್ಕೂ ಕೂಡ ಉಪಯೋಗ ಆಗ್ತದೆ ಅಂತ. ನಾವು ಅಷ್ಟು ತಿನ್ನುವುದು ಕಡಿಮೆ ಮಾಡಿದ್ರೆ ಭೂಮಿಗೆ ಭಾರ ಕಡಿಮೆ ಆಗುವುದಿಲ್ಲ. ಇನ್ನೊಂದು, ನಾವು ಅಷ್ಟೊಂದು ಆಹಾರಗಳಿಲ್ಲದೆಯೂ ಬದುಕಿದ್ರೆ ಉಳಿತಾಯ ನಮಗೂ ಆಗ್ತದೆ, ಸಮಾಜಕ್ಕೂ ಆಗ್ತದೆ, ದೇಶಕ್ಕೂ ಆಗ್ತದೆ. ಹಾಗಾಗಿ ಸಾಮಾಜಿಕ ದೃಷ್ಟಿಕೋನದಿಂದ, ವೈದ್ಯಕೀಯ ದೃಷ್ಟಿಕೋನದಿಂದ ಒಂದು ಧಾರ್ಮಿಕ ಅನ್ನುವಂಥದ್ದೊಂದು ಬದಿಗೆ ಇಟ್ಟು ನೋಡಿದ್ರು ಕೂಡ ಏಕಾದಶಿ ಅನ್ನುವಂಥದ್ದು ತುಂಬಾ ಮಹತ್ವಪೂರ್ಣ ಅಂತ ಅನ್ನಿಸ್ತದೆ. ಮತ್ತೆ ಅದರಲ್ಲಿ ಒಂದು ಡಿಸಿಪ್ಲಿನ್ ಅಂತ ಒಂದೇ ರೀತಿ ಬರೋದ್ರಿಂದ ಆರೋಗ್ಯಕ್ಕೂ ಅನುಕೂಲ ಆಗಿರುವುದರಿಂದ, ಮತ್ತೆ ಅದು ವಿಷ್ಣು ಭಕ್ತರಿಗೆ ಮಾತ್ರ ಅಂತ ಹೇಳುವಂಥದ್ದು ಎಲ್ಲಿಯೂ ಕೂಡ ಅದು ಸ್ಪಷ್ಟವಾಗಿ ಅಥವಾ ಪ್ರಧಾನವಾಗಿ ಅಂತ ಹೇಳಲಿಲ್ಲ. ಯಾಕಂದ್ರೆ ನಾನಾಗ ಹೇಳಿದಾಗೆ ಶಿವಪಾರ್ವತಿ ಸಂವಾದ ಒಂದಾಯಿತು. ಬೇರೆ ದೇವತೆಗಳು ಕೂಡ ಏಕಾದಶಿಯಿಂದ ಸಂತೃಪ್ತರಾಗ್ತಾರೆ ಅನ್ನುವಂಥದ್ದು ಎಷ್ಟೋ ಪುರಾಣ ವಚನಗಳು ಇವೆ. ಹಾಗಾಗಿ ಎಲ್ಲ ದೇವತಾ ಸ್ವರೂಪಕ್ಕೂ ಕೂಡ ಏಕಾದಶಿಯಿಂದ ತೃಪ್ತಿ ಆಗ್ತದೆ ಅನ್ನುವಂಥದ್ದು ನಮ್ಮ ಸಂಪ್ರದಾಯವು. ಈಗ ನಾವು ನಮ್ಮ ಪ್ರಾದೇಶಿಕ ವಲಯದಲ್ಲಿ ನೋಡೋದಾದ್ರೆ ದೈವಾರಾಧನೆ ಮಾಡುವುದು, ನಾಗಾರಾಧನೆ ಮಾಡುವುದು, ತುಳುವಿನಲ್ಲಿ ಹೇಳುವಾಗ ಇನ್ನು ಪಾಸ ಅಂತ ಹೇಳಿ ಅವರಿಗೆ ವಿಷ್ಣು ಶಿವ ಇತ್ಯಾದಿಗಳು ಯಾವ ಜ್ಞಾನವೂ ಇಲ್ಲ. ಅಂದ್ರೆ ದೈವಾರಾಧನೆ ಮಾಡಿಕೊಂಡು ಬಂದವರು ಪಾಸದಾನಿ ಅನಿಮಲ್ಪರ ಇದ್ದಿ ಅನ್ನುವಂತಹ ಒಂದು ಅಭಿಪ್ರಾಯ ಉಂಟಲ್ಲ, ಅದು ಅವರ ಮನಸ್ಸಿನಲ್ಲಿ ಇದೆ ಅಂತ ಹೇಳಿದಾಗ ಅವರಿಗೆ ಶೈವ ವೈಷ್ಣವ ಕಲ್ಪನೆ ಕೂಡ ಇರಲಿಲ್ಲ. ಅಂದ್ರೆ ಎಲ್ಲರಿಗೂ ಇದು ಅಪ್ಲಿಕೇಬಲ್ ಅನ್ನುವಂಥದ್ದು ಮುಂಚಿತವಾಗಿ ಇತ್ತು. ಈಗ ಶಿವ ಭಕ್ತರು ಅಂತ ಹೇಳಿ ನಾವು ಇಷ್ಟವರು ಅಂತ ಹೇಳಿ ಆ ನಾಮದ ಪದ್ಧತಿ ನೋಡಿದಾಗ ಮಧ್ವಾಚಾರ್ಯರು ಬಂದ ಮೇಲೆ ಆ ಮಾಧ್ವ ಚಿಹ್ನೆ ಶುರುವಾಯಿತು, ಶಂಕರಾಚಾರ್ಯರು ಬಂದ ಮೇಲೆ ಆ ಒಂದು ಶಂಕರರು ಅನುಸರಿಸುವಂತಹ ಚಿಹ್ನೆಗಳ ಪ್ರಾರಂಭ ಆಯಿತು ಅಂತ ಹೇಳ್ಬೋದು. ರಾಮಾನುಜರು ಬಂದ ಮೇಲೆ ಇದೆಲ್ಲ ಬರುವುದಕ್ಕಿಂತ ಮುಂಚೆ ಏಕಾದಶಿ ಇತ್ತು. ಆದ್ದರಿಂದ ಶೈವ ವೈಷ್ಣವ ಅಂತ ಹೇಳಿ ಅವರು ಮಾಡಿದ್ದನ್ನು ನಾನು ಮಾಡೋದಿಲ್ಲ ಅಂತ ಹೇಳಿದ್ದು ಬರೀ ಒಂದು ರಾಜಕೀಯ ಕಾರಣಕ್ಕೆ ಅಥವಾ ಒಂದು ಯಾವುದೋ ಒಂದು ಅಂತಹ ಒಂದು ಸಣ್ಣ ಸಣ್ಣ ಒಂದು ಚಿಲ್ಲರೆ ವಿಷಯಗಳ ಕಾರಣದಿಂದಾಗಿ ಇದು ಸೀಮಿತ ಅಂತಾಗಿ ಬಿಟ್ಟಿದೆ. ಆದ್ದರಿಂದ ಆ ಒಂದು ಯಾವುದೇ ಭೇದ ಭಾವ ಏಕಾದಶಿಗೆ not applicable.
Ekadashi ಹೇಗೆ ಮಾಡ್ಬೋದು, ಅದರ ಕ್ರಮ ಹೇಗೆ?
ಅದು ಮುಖ್ಯವಾದಂತಹ ಪ್ರಶ್ನೆ. ಏಕಾದಶಿ ನಮಗೆ ತಿಥಿಯ ಲೆಕ್ಕಾಚಾರದಲ್ಲಿ ಯಾವತ್ತು ಮಾಡಬೇಕು ಅನ್ನೋದಕ್ಕೆ ಶಾಸ್ತ್ರ ನಿರ್ಣಯ ಇದೆ. ನಾವು ಪಾಲಿಸಿಕೊಂಡಂತಹ ಪಂಚಾಂಗಗಳಿಗೆ ಗಣಿತ, ಆರ್ಯಭಟ ಅದೆಲ್ಲ ವಿವಾದಗಳು ಬೇರೆ ಇದೆ ಇರಲಿ. ಆದರೆ ಪ್ರಚಲಿತಕ್ಕೆ ಅತ್ಯಂತ ನಮಗೆ ಪ್ರಶಸ್ತ ಅಂತ ಅನ್ನಿಸುವಂತಹ ದೃಗ್ಗಣಿತ ಪಂಚಾಂಗ ಒಳ್ಳೇದು ಅಂತ ಹೇಳಿ ನನ್ನ ಅಭಿಪ್ರಾಯ. ಅದರ ಬಗ್ಗೆ ವಿಮರ್ಶಕರು ಚಿಂತನೆ ಮಾಡ್ಬೋದು, ಜ್ಯೋತಿಷದ ಆಧಾರದಲ್ಲಿ ಪ್ರಚಾರ ಮಾಡ್ಬೋದು. ಇವತ್ತು ಉದಾಹರಣೆಗೆ ನಾಳೆ ಏಕಾದಶಿ ಅಂತ ಇದ್ರೆ ದಶಮಿ ದಿವಸ ಯಾವುದನ್ನು ಕೂಡ ನಾವು ಒಮ್ಮೆಲೆ ಮಾಡ್ಲಿಕ್ಕೆ ಹೊರಟ್ರೆ ದೇಹಕ್ಕೂ ಮನಸ್ಸಿಗೂ ತುಂಬಾ ಹೆವಿ ಅಂತ ಆಗ್ಬೋದು. ಅದಕ್ಕೋಸ್ಕರ ಹೀಗೆ ನಿಯಮ ಮಾಡಿದ್ದಾರೆ. ಅದು ದಿನತ್ರಯ ವ್ರತ ಅಂತ ಕರೀತಾರೆ. ಈಗ ನಾಳೆ ಏಕಾದಶಿ ಅಂತ ಇದ್ರೆ ದಶಮಿ ದಿವಸ ಇವತ್ತು ಮಧ್ಯಾಹ್ನ ಊಟ ಮಾಡಿದ ಮೇಲೆ ಸಾಯಂಕಾಲಕ್ಕೆ ಅಲ್ಪಾಹಾರ ಉತ್ತಮ. ಯಾಕಂದ್ರೆ ದೇಹಕ್ಕೆ ಹೆವಿ ಅಂತ ಆದಾಗ ಅದು ಒಮ್ಮೆಲೆ ಅದು ಸ್ವಲ್ಪ ಪ್ರಭಾವ ನೆಗೆಟಿವ್ ಆಗಿ ಬರ್ಬೋದು. ಹಾಗಾಗಿ ಇವತ್ತು ರಾತ್ರಿ ಕಡಿಮೆ ಆಹಾರವನ್ನು ತಕೊಂಡು ದ್ವಾದಶಿ ರಾತ್ರಿಗೆ ಮುಗಿಯಿತು, ಆಯ್ತಾ? ರಾತ್ರಿ ಮಲಗುವುದಕ್ಕಿಂತ ಮುಂಚೆ ನೀರು ಕುಡಿಯೋದು ಏನೋ ಮಾಡಿದ್ರೆ ಆಯ್ತು, ನಮ್ಮದು ಯಾವತ್ತಿದ್ರೂ ಕೂಡ ರಾತ್ರಿಗೆ ದಿನ ಕ್ಲೋಸ್. ಆಮೇಲೆ ಮತ್ತೆ ರಾತ್ರಿ ನಿದ್ದೆ ಮಾಡಿದ ಮೇಲೆ ಬೆಳಿಗ್ಗೆ ನಮ್ಮ ರಾತ್ರಿಯಿಂದಲೇ ಉಪವಾಸ ಶುರು ಆಯ್ತು ಅಂತ ಹೇಳಿ ಲೆಕ್ಕ. ಬೆಳಿಗ್ಗೆ ಎದ್ದ ನಂತರ ನಮ್ಮ ನಿತ್ಯದ ಒಂದು ರೊಟೀನ್ ಯಾವತ್ತೂ ಕೂಡ ನಾವು ದೈವ ದೇವರನ್ನು ನಂಬಿಕೊಂಡು ಬಂದದ್ದು. ಹಾಗಾಗಿ ದೇವರಿಗೆ ನಮಸ್ಕಾರ ಮಾಡೋದು, ಪೂಜೆ ಮಾಡೋದು, ಜಪ ಮಾಡೋದು ಅವರವರ ಸಂಪ್ರದಾಯ ಪ್ರಕಾರ ಅವರು ಮಾಡಿಕೊಂಡು ಬರುವುದು. ಆ ದಿವಸ ದೇವರ ತೀರ್ಥವನ್ನ ಒಂದು ಸಲ ತಕೊಳ್ಬೇಕು ಅಂತ ಹೇಳ್ತಾರೆ. ಆಚಮನ ದೇಹ ಶುದ್ಧಿಗೋಸ್ಕರ ಮಾಡುವಂಥದ್ದು, ಅದು ಜಲಪ್ರಾಶನ ಅದೆಲ್ಲ ಬೇಕೇ ಬೇಕು. ಆಮೇಲೆ ತೀರ್ಥವನ್ನ ತಕೊಳ್ಬೇಕು. ಆದ್ರೆ ಪಂಚಾಮೃತ ಇತ್ಯಾದಿ ತೀರ್ಥಗಳಲ್ಲಿ ಏಕಾದಶಿ ದಿವಸ ಪೂಜೆ ಮಾಡುವಾಗಲೂ ಕೂಡ ದೇವರಿಗೆ ಗಂಧವನ್ನು ಕೂಡ ತೀರ್ಥಕ್ಕೆ ಹಾಕಲಿಕ್ಕಿಲ್ಲ, ಪಚ್ಚಕರ್ಪೂರ ಯಾವುದೂ ಇಲ್ಲ. ಬರೇ ಶುದ್ಧೋದಕ ಅಂತ ತುಳಸಿ ದಳ ಸಹಿತ ಶುದ್ಧೋದಕದಿಂದಲೇ ದೇವರಿಗೆ ಶಾಲಿಗ್ರಾಮಾದಿಗಳಿಗೆ ಅಭಿಷೇಕ, ಆ ತೀರ್ಥವನ್ನ ತಗೊಳ್ಬೇಕು, ಪ್ರಾಶನ ಮಾಡ್ಬೇಕು. ಅದು ಬಿಟ್ಟರೆ ಬೇರೆ ಪಂಚಾಮೃತ, ಹಾಲು ಇತ್ಯಾದಿಗಳು ಆ ದಿವಸ ನಮಗೆ ಅಪ್ಲಿಕೇಬಲ್ ಅಲ್ಲ. ಅದರಿಂದ ಆ ದಿವಸ ಅದನ್ನ ಮಾಡುವುದು ಸರಿಯಲ್ಲ ಅಂತ ಹೇಳಿ ಚಿಂತನೆ. ಆಮೇಲೆ ಇಡೀ ದಿವಸ ಉಪವಾಸ, ಆ ದಿವಸ ರಾತ್ರಿಯು ಮುಂದುವರಿತದೆ. ಮರು ದಿವಸ ಬೆಳಿಗ್ಗೆ ಸಾಮಾನ್ಯವಾಗಿ ಸೂರ್ಯ ಉದಯ ಆದ ಮೇಲೆ, ಸಾಮಾನ್ಯ ನಿಯಮಗಳಲ್ಲಿ ಸೂರ್ಯೋದಯ ಆದ ಮೇಲೆ ಮತ್ತೆ ನಮ್ಮ ನಿತ್ಯ ಮನೆಯಲ್ಲಿ ಏನು ಅಡಿಗೆ ಮಾಡ್ತೇವೋ ಅದನ್ನು ದೇವರಿಗೆ ಸಮರ್ಪಣೆ ಮಾಡಿ, ಅಂದ್ರೆ ಕೃಷ್ಣಾರ್ಪಣ ವಸ್ತು ಅಂತ ಹೇಳಿ ಭಗವಂತನಿಗೆ ಸಮರ್ಪಣೆ ಮಾಡಿ ದೇವರ ಪ್ರಸಾದ ಅಂತ ಹೇಳಿ ನಾವು ತಗೊಳ್ಬೇಕು ಅಂತ ಶಾಸ್ತ್ರದ ನಿಯಮ. ಹಾಗಾಗಿ ದ್ವಾದಶಿ ದಿವಸ ಬೆಳಿಗ್ಗೆ ಅದಕ್ಕೆ ಸಮಯ ಯಾವುದು ಅಂತ ಹೇಳಿದ್ರೆ ಕಟ್ ಆಫ್ ಟೈಮ್ ಅಂತ ಹೇಳಿದ್ರೆ ಸೂರ್ಯೋದಯ. ಸೂರ್ಯೋದಯ ಆದ ಮೇಲೆ ದೇವರಿಗೆ ಸಮರ್ಪಣೆ ಮಾಡಿದ ನೈವೇದ್ಯವನ್ನ, ಅಂದ್ರೆ ಸಾಧ್ಯವಾದರೆ ತೀರ್ಥ ತಗೊಂಡು ಆಮೇಲೆ ನಮಗೆ ಯಾವುದು ನಮ್ಮ ಭೋಜನ ವ್ಯವಸ್ಥೆಯೋ ಆಹಾರ ಸ್ವೀಕಾರ ಮಾಡುವುದು. ಆವತ್ತು ಕೂಡ ಮತ್ತೆ ನಂತರ ಯಾವತ್ತು ಮತ್ತೆ ಕೂಡ ಹೆವಿ ಫುಡ್ ಅಂತ ಆಗಬಾರ್ದು. ಹಾಗಾಗಿ ನಮ್ಮ ಶರೀರಕ್ಕೆ ಎಷ್ಟು ಬೇಕು ಅನ್ನುವಂಥದ್ದನ್ನು ನಾವು ನಾವೇ ತೀರ್ಮಾನ ಮಾಡಬೇಕು. ಯಾರಿಗೆ ಎಷ್ಟು ಹಸಿವಾಗ್ತದೆ ಅಂತ ಇನ್ನೊಬ್ಬರು ಅದನ್ನ ಅಡ್ವೈಸ್ ಮಾಡ್ಲಿಕ್ಕೆ ಬರುವುದಿಲ್ಲ, ಅವರವರ ಅನುಭವ. ಹಾಗಾಗಿ ದಶಮಿಯಿಂದ ಶುರು ಮಾಡಿದ್ದು ಏಕಾದಶಿಗೆ ಪೂರ್ಣ ಉಪವಾಸವಾಗಿ ದ್ವಾದಶಿಗೆ ಸಮಾಪ್ತಿ, ಇದು ನಿಯಮ.
ಏಕಾದಶಿ ಮಹತ್ವ.
ಮಹತ್ವ ಅಂದ್ರೆ ಅದರ ಶಬ್ದಾರ್ಥ ಮಹತ್ವ ಅಂದ್ರೆ ದೊಡ್ಡತನ ಅಂತ ಹೇಳಿ. ಬೇರೆ ಎಷ್ಟೋ ಉಪವಾಸಗಳಿದೆ, ಈಗ ಬೇರೆ ಬೇರೆ ಮತಗಳಲ್ಲಿ ಬೇರೆ ಬೇರೆ ಪಂಥಗಳಲ್ಲಿ ಉಪವಾಸ ನಿಯಮ ಇದೆ. ಆದರೆ ಏಕಾದಶಿಗೆ ಯಾಕೆ ಅಷ್ಟು ಇಂಪಾರ್ಟೆನ್ಸ್ ಅಂತ ಹೇಳುವುದಾದ್ರೆ ಕಾರಣ ಆಗ ನಾವು ಚಿಂತನೆ ಮಾಡಿದ ಹಾಗೆ ತುಂಬಾ ಇದೆ, ತುಂಬಾ ವ್ರತಗಳಲ್ಲಿಯೂ ಇದೆ. ಆದರೆ ನಮಗೆ ಏನಾಗ್ತದೆ ರೊಟೀನ್, ಉದಾಹರಣೆಗೆ ನಮ್ಮ ಮನೆಯಲ್ಲಿ ಒಂದು ಬೇಕಾದಷ್ಟು ಸಮಾರಂಭಗಳು ಕಾರ್ಯಕ್ರಮಗಳು ನಡೀತವೆ. ಆಗ ನಾವೇನು ಮಾಡ್ತೇವೆ, ಆ ದಿವಸ ಇದು ಭಕ್ಷ್ಯ, ಈ ದಿವಸ ಇದು ಭಕ್ಷ್ಯ ಅಂತೆಲ್ಲ ಹೇಳ್ತೇವೆ. ಆದ್ರೆ ನಮ್ಮದೊಂದು ನಿತ್ಯ ರೊಟೀನ್ ಅನ್ನೋದು ಇದೆಯಲ್ಲ ಅಲ್ವಾ? ನಾವು ಯಾವತ್ತಾದ್ರೂ ಹೊರಗೆ ಹೋಗ್ಬೇಕಾದ್ರೆ ಒಳ್ಳೆ ಬಟ್ಟೆಯನ್ನು ಹಾಕೊಂಡಿರ್ತೇವೆ. ನಿತ್ಯದಲ್ಲಿ ಅನ್ನುವಂಥದ್ದು ನಮ್ಮದೊಂದು ಬಟ್ಟೆ ಅನ್ನುವಂಥದ್ದು. ಹಾಗೆ ಏಕಾದಶಿ ಅನ್ನುವಂಥದ್ದು ನಮಗೆ ಎಲ್ಲೆಲ್ಲಿ ಹೋದಾಗ ಅವರು ಇರ್ತಾರೆ, ಇವರು ಸ್ನೇಹಿತರು ಅವರೆಲ್ಲ ಇರ್ತಾರೆ. ಆದ್ರೆ ಕೊನೆಗೆ ನಾವು ನಮ್ಮ ಮನೆಗೆ ಬರ್ತೇವೆ. ಹಾಗಾಗಿ ನಮ್ಮ ಒಂದು ರೊಟೀನ್ ಅಥವಾ ನಮಗೆ ಒಂದು ಯಾವತ್ತೂ ಸೆಟ್ ಆದಂತದ್ದು ಅಂತ ಹೇಳಿದ್ರೆ ನಮಗೆ ಸ್ವಲ್ಪ ಆತ್ಮೀಯತೆ ಅಥವಾ ಒಂದು ಸಲಿಗೆ ಇತ್ಯಾದಿಗಳು ಹೆಚ್ಚಾಗ್ತದೆ. ಅದು ನಮ್ಮ ಮುಖ್ಯ ಅಂತ ಆಗಿದೆ. ಬೇರೆಲ್ಲಾ ವ್ರತಗಳು, ಸಂಕಷ್ಟಿ ವ್ರತ ಇರಲಿ ಅಥವಾ ಜನಗಳು ನಂಬಿಕೊಂಡು ಬಂದಂತಹ ಷಷ್ಠಿ ವ್ರತ ಇರಲಿ, ಬೇರೆ ಯಾವುದೇ ವ್ರತಗಳಿರಲಿ, ಅದೇನಾಗ್ತದೆ ಅಂತ ಹೇಳಿದ್ರೆ ನಾವು ಅದನ್ನ ಕಷ್ಟ ಪರಿಹಾರಕ್ಕೋಸ್ಕರ, ಇಷ್ಟಾರ್ಥ ಸಿದ್ಧಿಗೋಸ್ಕರ ಇತ್ಯಾದಿ ನಾನಾ ಕಾರಣಕ್ಕೆ ಗ್ರಹಚಾರ ದೋಷ ಪರಿಹಾರ ಅಂತ ಹೇಳಿ ಯಾರ ಜ್ಯೋತಿಷಿಗೋಸ್ಕರ ಎಲ್ಲ ಮಾಡ್ತಾರೆ. ಏಕಾದಶಿಗೆ ಅದು ಯಾವುದೂ ಕಾರಣ ಅಲ್ಲ. ಇದು ಮುಖ್ಯ ಏನು ಅಂದ್ರೆ ಇದು ನಮ್ಮ ನಿತ್ಯದ, ಯಾಕಂದ್ರೆ ನಿತ್ಯ ನಾವು ಊಟ ಮಾಡಿ ಅಂತ ಹೇಳಿ ಯಾರಾದ್ರೂ ನಮಗೆ ಹೇಳಿದ್ರು, ಉಸಿರಾಡಿ ಅಂತ ಯಾರಾದ್ರೂ ನಮಗೆ ಹೇಳಿದ್ರು. ಹಾಗೆ ಏಕಾದಶಿ ಅನ್ನುವಂಥದ್ದು ನಾವು ನೆನಪಿಸಿದ್ದು ಮಾತ್ರ, ಆಯ್ತಾ? ಇಲ್ಲದಿದ್ರೆ ನಮಗೆ ಅದರ ಮಹತ್ವ ಅಂದ್ರೆ ಗೊತ್ತಾಗದೆ ಹೋದರೆ ನಮ್ಮ ಆರೋಗ್ಯಕ್ಕೆ ಮುಂದೆ ಬಾಧೆ ಆಗಬಹುದು ಅಂತ ಹೇಳಿ ಹಿಂದಿನವರು ಮುಂಚೆ ಊಹಿಸಿದ್ದಾರೆ. ಆದ ಕಾರಣ ಏಕಾದಶಿ ಅನ್ನುವಂಥದ್ದು ನಿತ್ಯ ವ್ರತ ಅಥವಾ ಕಂಪಲ್ಸರಿ ಅನ್ನುವಂಥದ್ದಲ್ಲಿ ಬರ್ತದೆ. ಹಾಗಾಗಿ ನಿತ್ಯವೂ ದೇವರ ಪೂಜೆ ಮಾಡಿದ್ದೇನೆ, ನಿತ್ಯವೂ ಸಂಧ್ಯಾ ವಂದನೆ ಮಾಡಿದ್ದೇನೆ ಅಂತ ಹೇಳಿದ್ರೆ ಅದು ನಮ್ಮ ಕರ್ತವ್ಯ ಅಲ್ವಾ? ಹಾಗೆ ಏಕಾದಶಿ ಅನ್ನುವಂಥದ್ದು ಯಾಕೆ ಮಹತ್ವ ಅಂತ ಹೇಳಿದ್ರೆ ನಮಗೆ ಬೇರೆಲ್ಲ ಸಂಸಾರಗಳು ಬಂಧುಗಳು ಎಲ್ಲ ಇದ್ರೂ ಕೂಡ ನಮ್ಮ ಸಂಸಾರ ನಮಗೆ ದೊಡ್ಡದಲ್ವಾ. ಹಾಗಾಗಿ ನಿತ್ಯ ಅಥವಾ ನಿರಂತರ ನಮಗೆ ಬೇಕಾಗಿರುವಂತಹ ಒಂದು ರುಟೀನಲ್ಲಿ ಬರುವಂತದ್ದು ಏಕಾದಶಿ. ಆದ್ರಿಂದ ಬೇರೆ ಎಲ್ಲ ವ್ರತಗಳಿದ್ರು ಕೂಡ ಅದು ಕಾರಣ ನಿಮಿತ್ತ ಅದು ಏನಾದ್ರೂ ಇಟ್ಟುಕೊಂಡಿರ್ತದೆ, ಅದು ನೈಮಿತ್ತಿಕ ಅಂತ ಕರೆಯಬಹುದು. ಏಕಾದಶಿ ಅನ್ನುವಂಥದ್ದು ನಿತ್ಯ ವ್ರತ ಅಂತ ಅನಿಸ್ತದೆ. ಯಾಕಂದ್ರೆ ನಿತ್ಯವೂ ನಾವು ಆಹಾರ ಮಾಡಬೇಕು, ದೇಹ ಬೇಕು. ಹಾಗಾಗಿ ಒಂದು ರೆಗ್ಯುಲರ್ ಆಗಿ ನಾವು ದೇಹವನ್ನ ಒಂದು ವಿಶ್ರಾಂತಿಗೋಸ್ಕರ ಒಂದು ಆ ಪ್ರಾಸೆಸ್ ಅಲ್ಲಿ ಕ್ಲೆನ್ಸಿಂಗ್ ಅಥವಾ ಒಂದು ಶರೀರ ಶುದ್ಧಿಗೋಸ್ಕರ ಅಂತ ಮಾಡುವಂಥದ್ದು ಈ ಏಕಾದಶಿ ಅಂತ ಆಗ್ತದೆ. ಹಾಗಾಗಿ ಶರೀರ ಶುದ್ಧಿಗೂ ಬೇಕು. ಹಾಗಾಗಿ ಒಂದು ಕಾಲ ಕಾಲಕ್ಕೆ ತಕ್ಕ ಹಾಗೆ ಒಂದು ಬ್ರೇಕ್ ಬೇಕಲ್ಲ ನಮಗೆ. ಎಷ್ಟು ಎಷ್ಟು ವಿಶ್ರಾಂತಿ ಮಾಡಿದ್ರು ರಾತ್ರಿ ನಿದ್ರೆ ಮಾಡ್ಲೇಬೇಕಲ್ಲ ನಾವು ಅಲ್ವಾ? ರಾತ್ರಿ ನಿದ್ದೆ ಮಾಡದೆ ಹೋದರೆ ಅದರ ದುಷ್ಪರಿಣಾಮ ಎಷ್ಟಾಗ್ತದೆ ಅಂತ ನಮಗೂ ಗೊತ್ತಿದೆ. ಹಾಗೆ ಏಕಾದಶಿ ಅನ್ನುವಂಥದ್ದು ನಮ್ಮ ಶರೀರಕ್ಕೆ, ನಮ್ಮ ಮನಸ್ಸಿಗೆ, ಇಡೀ ಸಿಸ್ಟಮ್. ಉದಾಹರಣೆಗೆ ಮನೆಯಲ್ಲಿ ಹೆಂಗಸರಿಗೆ ಗೊತ್ತೇ ಇರ್ತದೆ, ಇದೆಲ್ಲವೂ ಮಾಡಿದಂತಹ ಅದೇ ಬೇಳೆ ಬೇಯಿಸುವುದು, ಅದೇ ಪಾತ್ರೆ ತೊಳೆಯುವುದು, ಅದೇ ಅಡಿಗೆ ಮಾಡುವುದು. ಒಂದು ದಿವಸ ಬ್ರೇಕ್ ಕೊಟ್ಟಾಗ ಮನೆಯೂ ಕ್ಲೀನ್ ಆಗ್ತದೆ, ಹಾಗೆ ದೇಹವೂ ಕ್ಲೀನ್ ಆಗ್ಬೇಕು.
ಹಾಗಾಗಿ ನಾವು ಎಷ್ಟು ಸ್ನಾನ ಮಾಡಿದ್ರು, ಎಷ್ಟು ಸೋಪು ಹಚ್ಚಿದ್ರು ದೇಹದ ಹೊರಗೆ ತೊಳಿಬಹುದು, ಒಳಗೆ ತೊಳಿಬೇಕಾದ್ರೆ ನಾವು ಉಪವಾಸ ಒಂದೇ ಮಾತ್ರ. ಆದ್ದರಿಂದ ಏಕಾದಶಿ ಅನ್ನೋದು ಕೂಡ ಏನು, ಯಾವತ್ತೂ ಒಂದ್ಸಲ ಮಾಡಿದ್ರೆ ಅದು ಅಂತಹ ಮಹತ್ವ ಇಲ್ಲ. ನಾವು ರೊಟೀನ್ ಆಗಿ ಮಾಡ್ತಾ ಬಂದ್ರೆ, ರೆಗ್ಯುಲರ್ ಆಗಿ ಮಾಡ್ತಾ ಬಂದ್ರೆ, ಕರೆಕ್ಟ್ ತಪ್ಪದೆ ಅಂದ್ರೆ 8 ವರ್ಷದಿಂದ 80 ವರ್ಷದವರೆಗೆ ಮಾಡಲೇಬೇಕಾದಂತಹ ನಿತ್ಯವ್ರತ. ಆದ್ದರಿಂದ ಏಕಾದಶಿ ಮಹತ್ವಪೂರ್ಣ ಅಂತ ಹೇಳಿ ನಾವು ಅದನ್ನು ಗುರುತಿಸ್ತೇವೆ.